ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮಾಗಡಿ ತಾಲೂಕು ಅಧ್ಯಕ್ಷ ಗೋವಿಂದರಾಜುರವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷ AL Byregowda, ವಿದ್ಯಾರ್ಥಿ ಮಿತ್ರ ಕಿರಣ್, ಕುದೂರು ಹೋಬಳಿ ಅಧ್ಯಕ್ಷ ಮಂಜುನಾಥ್ ಹಾಗೂ ಬಗಿನಗೆರೆ ರಂಗಸ್ವಾಮಿ, ಸುರೇಶ್, ನಾರಾಯಣಪುರ ಶಿವಣ್ಣ, ರಿಜ್ವಾನ್, ತಾಳೇಕೆರೆ ಬೆಟ್ಟೇಗೌಡ, ಅಯ್ಯಂಡಳ್ಳಿ ಗಿರೀಶ್, ಚಂದ್ರಶೇಖರ್, ಮರೂರು ಕೃಷ್ಣಪ್ಪ ಹಾಗೂ ಇನ್ನೂ ಅನೇಕ ರೈತ ಮುಖಂಡರುಗಳು ಮತ್ತು ರೈತರುಗಳು ಸೇರಿ ಆದಾರ್ ಲಿಂಕನ್ನು ಕೃಷಿ ಪಂಪ್ಸೆಟ್ಗಳಿಗೆ ಅಳವಡಿಕೆ ಮಾಡುವುದನ್ನು ವಿರೋಧಿಸಿ ಮರೂರು ಹ್ಯಾಂಡ್ ಪೋಸ್ಟ್ನಿಂದ ಮಾಗಡಿ ಬೆಸ್ಕಾಂ ಕಚೇರಿವರೆಗೆ ಬೈಕ್ ರ್ಯಾಲಿ ನಡೆಸಿ ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಡೆಸಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಟರಾಜ್ ಅವರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾವರೆಕೆರೆ ಪೊಲೀಸ್ ವೃತ್ತ ನಿರೀಕ್ಷಕ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ಮಾಗಡಿ ಪೊಲೀಸ್ ಠಾಣಾ ಸಿಬ್ಬಂದಿಗಳಿಂದ ಬಂದೋಬಸ್ತ್ ಮಾಡಲಾಗಿತ್ತು.
ಕರ್ನಾಟಕ ರೈತ ಸಂಘಕ್ಕೆ, ಹಸಿರು ಸೇನೆ ಸಂಘಕ್ಕೆ, ರೈತ ಹೋರಾಟಕ್ಕೆ ಜಯವಾಗಲಿ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕರ್ನಾಟಕ ರೈತ ಸಂಘಕ್ಕೆ, ಹಸಿರು ಸೇನೆ ಸಂಘಕ್ಕೆ, ರೈತ ಹೋರಾಟಕ್ಕೆ ಜಯವಾಗಲಿ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕರ್ನಾಟಕ ರೈತ ಸಂಘಕ್ಕೆ, ಹಸಿರು ಸೇನೆ ಸಂಘಕ್ಕೆ, ರೈತ ಹೋರಾಟಕ್ಕೆ ಜಯವಾಗಲಿ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕರ್ನಾಟಕ ರೈತ ಸಂಘಕ್ಕೆ, ಹಸಿರು ಸೇನೆ ಸಂಘಕ್ಕೆ, ರೈತ ಹೋರಾಟಕ್ಕೆ ಜಯವಾಗಲಿ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ
ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ, ರಾಜ್ಯ ಸರ್ಕಾರಕ್ಕೆ ಹಾಕಿ ಒಂದು ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಹಾಕಿ ಒಂದು ಧಿಕ್ಕಾರ,
ರೈತರಿಗೆ ಹಾಕಿ ಒಂದು ಧಿಕ್ಕಾರ. ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ,
ಕರ್ನಾಟಕ ರೈತ ಸಂಘಕ್ಕೆ ಜಯವಾಗಲಿ.
ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ.
ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ,
ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ ರಾಜ್ಯ ಸರ್ಕಾರಕ್ಕೆ ಹಾಕಿ ಒಂದು ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಹಾಕಿ ಒಂದು ಧಿಕ್ಕಾರ, ರೈತರಿಗೆ ಹಾಕಿ ಒಂದು ಧಿಕ್ಕಾರ.
ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ,
ಕರ್ನಾಟಕ ರೈತ ಸಂಘಕ್ಕೆ ಜಯವಾಗಲಿ.
ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ.
ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ. ಆಗ್ಲೇ ನಾವೆಲ್ಲ ನಷ್ಟದಲ್ಲಿದ್ದೀವಿ, ಬೆಳೆಯಕ್ಕಾಯ್ತಾ ಇಲ್ಲ. ಇವ್ರು ಹೇಗಿದ್ದಾಗ ಯಾರು ನಮ್ಗೆ ಸ್ವಾಮಿನಾಥನ್ ವರದಿ ಪ್ರಕಾರ ಬೆಳೆಗೆ ಬೆಲೆಯನ್ನ ಕೊಟ್ಟಿಲ್ಲ. ಇವರು ನಮ್ಮ ತಲಬುಳ್ಳೆ ಮೇಲೆ ಮೀಟರ್ ತಂದು ಇರ್ತೀನಿ, ಅಂಬಾನಿ ಜೊತೆ ಟೈಅಪ್ ಆಗ್ಬಿಟ್ಟು ಪ್ರೀಪೇಡ್ ಹಾಕಿಸ್ಕೋ ಪೋಸ್ಟ್ ಪೇಡ್ ಹಾಕಿಸ್ಕೋ ಅಂತ ಕೇಳಕ್ಕೆ ನಮ್ಗಿರೋದು ನೋಡಪ್ಪ, ಒಳಗಡೆ ಬಿಡಿ, ಇಲ್ಲ ಜೈಲ್ಗೆ ಹಾಕಿ, ಇಲ್ಲ ಒಳಗಡೆ ಬಿಡಿ, ಎರಡ ಅರೆಸ್ಟ್ ಮಾಡ್ತೀರಾ ಮಾಡಿ. ಏನಪ್ಪ ಗೋವಿಂದರಾಜು? ಎರಡ ಪೊಲೀಸ್ನವರು ನಿಂತಿದ್ದಾರೆ, ಅವ್ರಿಗೆ ಅರ್ಥ ಆಗ್ಬೇಕು ನಾವ್ ಯಾವ ಕಾರಣಕ್ಕೆ ಬಂದಿದೀವಿ ಅಂತ ಅರ್ಥೈಸ್ಬಿಟ್ಟು ನಮ್ಮ ಮುತ್ತಿಗೆ ಕಾರ್ಯಕ್ರಮನ ಮುಂದುವರ್ಸೋಣ. ಎರಡೇ ಉಳಿದಿರೋದು ಬಂಧುಗಳೇ, ನೀವೆಲ್ಲ ತಯಾರಾಗಿದ್ದಾರ? ಮಾಡು ಇಲ್ಲವೇ ಮಡಿ, ಜೈಲ್ಗೆ ಹೋಗಕ್ ತಯಾರಾಗಿದ್ದಾರೆ ಇವತ್ತು. ಬನ್ನಿ ರೈತರೇ, ಎಲ್ಲರೂ ಬನ್ನಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತ ಮಕ್ಕಳಿಗೆ, ಅವಿವೇಕಿ ಬೆಸ್ಕಾಂಗೆ, ರೈತರ ಸುಲಿಗೆ ಮಾಡುತ್ತಿರುವ ಬೆಸ್ಕಾಂಗೆ, ರೈತ ವಿರೋಧಿ ಬೆಸ್ಕಾಂಗೆ. ನೀವೇನಾದ್ರೂ ಮೀಟರ್ ಹಾಕಿದ್ರೆ C2 + 50 ಆಗಲ್ಲ, C2 + 60 ಆಯ್ತದೆ.
ಆದ್ರೂ ಕಷ್ಟ ಉತ್ಪಾದನೆ ಮಾಡೋದು. ನಿಮಗ್ ಬಾಳೆಹಣ್ಣು ಸಿಗಲ್ಲ, ಟೊಮೊಟೊ ಸಿಗಲ್ಲ, ಈರುಳ್ಳಿ ಸಿಗಲ್ಲ, ಹುಳ್ಳಿಕಾಯು ಸಿಗಲ್ಲ, ಏನು ಸಿಗಲ್ಲ, ರಾಗಿನೂ ಸಿಗಲ್ಲ. ಅವಾಗ ಏನ್ ಮಾಡ್ತೀರಾ? ನೀವೇ ಅಧಿಕಾರಿಗಳು ಯೋಚನೆ ಮಾಡಿ, ನಮ್ಮ ಹೋರಾಟ ಸರಿ ಇದೆಯಾ ಇಲ್ವಾ? ಇವ್ರೇನ್ ಮಾಡ್ತಾರೆ ಏನ್ರಿ? ಯಾರು ಇಲ್ಲಿ ಅಧಿಕಾರಿ? ಸುಮಾರು ಜಿಲ್ಲೆನಲ್ಲಿ 10,000 TC ದುಡ್ಡ ತಗೊಂಡ್ ಬಡಿ ಬಿಟ್ಬಿಡೋದು. ನಿಜ ಏನ್ರಿ? 10,000 TCಗೆ ದುಡ್ಡ ಯಾರಪ್ಪನ ಮನೆದು? ಜಾರ್ಜ್ ಕೊಟ್ರ ಇಲ್ಲ ನೀವೇ ನಿಮ್ ಜೋಬಲ್ಲಿ ಮಾಡಿಕೊಂಡಿದ್ದೀರಾ? ಯಾರು ಕೊಟ್ಟಿದ್ದೀರಾ? ಏನಾಯ್ತು ನಮ್ ದುಡ್ಡು? 2018ರಲ್ಲಿ ಇಸ್ಕೊಂಡ್ರಲ್ಲ, ಟಮಟ ಹೊಡೆದ್ಬಿಟ್ಟು ಏನ್ರಿ ಮಾಡಿದ್ರ ಅದನ್ನ? ಹೇಳ್ಬೇಕು ರೈತರಿಗೆ. ಏನಪ್ಪ ಎಲ್ಲ ಆಯ್ತು ನಮ್ ದುಡ್ಡು? ಯಾರಂಟಿ ಬಡ್ಡಿ ಬಿಟ್ಟಿದ್ದೀರಾ? ಯಾವ ಬ್ಯಾಂಕಲ್ಲಿ ಇಕ್ಕಿದ್ದೀರಾ? ಕೊಡ್ತೀರಾ ಅಂತ ಯಾವ ಗ್ಯಾರಂಟಿ? ಗಂಡ ಕಟ್ಟಿರ್ತಾನೆ, ಸತ್ತೋದ ಹೆಂಡತಿಗೆ ನಿನ್ ಗಂಡ ಕಟ್ಟಿದ್ ಗೊತ್ತಿಲ್ಲ ಅನ್ನೋದು ನಾಚಿಕೆ ಆಗಲ್ಲ ನಿಮ್ಗೆ? ಅದನ್ನ ತಿಳಿಸ್ಪಡಿಸ್ಬೇಕು. TC ಕೊಡ್ತೀವಿ, TC ಕೊಡ್ತೀವಿ, ದುಡ್ಡು ಕಟ್ಟಿ ದುಡ್ಡು ಕೊಟ್ಟಿ ಅನ್ಬಿಟ್ಟು 25,000, 30,000, 24,000 ದುಡ್ಡ ಇಸ್ಕೊಂಡಿದ್ದೀರಾ.
33,000 ಕಣ್ರಿ.
33,000ದವರೆಗೂ ಕಟ್ಟಿದ್ದಾರೆ. 50 ರೂಪಾಯಿ ಕಟ್ಬಿಟ್ಟು ನಾವು ತಪ್ಪಿಗೆ ನಂಬರ್ ತಗೊಂಡು RR number ತಗೊಂಡು TC ನಾಲ್ಕು ಹಾಕ್ಲಾ ಹಾಕ್ತಿರಿ ಕತ್ತೆ ಬಾಲ ಕಂಡ್ಲ ಅಂತ ನಾವು ಓಡಿಸ್ತಾ ಇದ್ದ ಮೋಟ್ರನ್ನ. ದುರಾಸೆ ಹುಟ್ಟಿಸ್ಬಿಟ್ಟು ಹಣೆಗಳಲ್ಲಿ ಬಂದಿಲ್ಲಪ್ಪ ಅವ್ನು ಶಿವಣ್ಣ ಎಂಡ್ರದ್ ಮಾಂಗಲ್ಯ ತಗೊಂಡೋಗ್ ಮಡಗವನೆ,
ಶಿವಣ್ಣ
ಬಿಡ್ಸ್ಕೊಬರಕ್ ಆಯ್ತಿಲ್ಲ. ರಾಮನಗರದಲ್ಲಿ ಎಂಡ್ರು ಮಾಂಗಲ್ಯ ತಗೊಂಡೋಗ ಹಡ ಮಡಗವನೆ, ನಾಚಿಕೆ ಆಗಲ್ಲ ನಿಮ್ಗೆ?
ಸಿದ್ದಾಪುರ ಗ್ರಾಮದ ವ್ಯಕ್ತಿ ಅವನು.
ಜಾರ್ಜು ನಾಲಾಯಕು ಈ ಕೆಲ್ಸಕ್ಕೆ. ಅವ್ರಿಗೇನಿದ್ರು ಬೆಂಗಳೂರು ಅಕ್ಕಪಕ್ಕ ಕೆಲಸ ಕೊಡ್ಬೇಕಾಗಿತ್ತು. ಹೆಂಗೋ ಶಿವಕುಮಾರ್ ಇದ್ದಾಗ ಒಂದ್ ಸ್ವಲ್ಪ ಹಂಗೋ ಹಿಂಗೋ ಮಾಡ್ತಾ ಇದ್ದ ಯಪ್ಪ. ಇವನು ಆ ಯೋಗ್ಯತೆನೇ ಇಲ್ಲ ಈ ಅಪ್ಪಂಗೆ. ಆ ದುಡ್ಡು ಇಸ್ಕೊಂಡಿರೋದು ಪರಿಜ್ಞಾನ ಬೇಡವಾ ರೈತರದು? ಏನ್ ಮಾಡಿದ್ರೆ ಯಾಕೆ ಕೊಡ್ತಾ ಇಲ್ಲ? ಯಾರೋ ಒಂದ್ ಎಕರೆ ತಗೊಂಡು 1 ಕೋಟಿಗೆ ಅವ್ನು 2 ಲಕ್ಷ ಕಟ್ತಾ ಅಂತ ಸಾಮಾನೆಲ್ಲ ಹೊತ್ಕೊಂಡ್ಬಂದು ಅವ್ನ ಹಿಂದೆ ಸುತ್ತೀರಾ?
ಅವ್ರ ಹೆಣ್ಣು ಮಕ್ಕಳೆಲ್ಲ ದುಡ್ದಿರೋದ್ರಿ ಹೊಲ್ದಾಗೆ.
ಅವನ್ ಎಲ್ಲೋ ಎಲ್ಲಿಂದ ಬಳ್ಕೊ ಬರ್ತಾನೆ, ಅವನೊಂದ್ ಎಕರೆ ತಗೋತಾನೆ, ಕಾಂಪೌಂಡ್ ಮಾಡ್ಕೋತಾನೆ, ಅಲ್ಲಿ ಅವನಿಂದ ಎಲ್ಲಾ ಲಾರಿಗಳು ಹೋಯ್ತವೆ. ಅವ್ನು ಕನೆಕ್ಷನ್ ಕೊಡಕ್ಕೆ, ಅವ್ನ್ TC ಹಾಕಕ್ಕೆ, ಅವ್ನ್ ವರ್ಕಿಂಗ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಕ್ಕೆ. ಬಡ ರೈತ ದುಡ್ದು ದೇಶಕ್ಕೆ ಅನ್ನ ಕೊಡ್ತಾನೆ ಅಂತ ಪರಿಜ್ಞಾನ ಮಾಡುವ ನಿಮ್ಗೆ? ಅವನು 5 ಮೂಟೆ ಅಕ್ಕಿ ಬೆಳೆದ್ರೆ, 5 ಮೂಟೆ ರಾಗಿ ಬೆಳೆದ್ರೆ ಅವನು 2 ಮೂಟೆ ಉಣ್ತಾನೆ, ಇನ್ 3 ಮೂಟೆ ದೇಶಕ್ಕೆ ಕೊಡ್ತಾನೆ. ಅವನು ಕೊಡೋದು ಪುಟ್ಕೋಸಿ ದುಡ್ಡು. ನೀವು 2,000 3,000ಕ್ಕೆ ರಾಗಿ ಬೆಳೆಯಕ್ಕಾಗಲ್ಲ. ಒಂದ್ ಸಾಲ್ಗೆ 3,000ನೋ 4,000ನೋ ಕುಂಟೆ ಹೊಡೆಯಕ್ ಕಳೆದ್ರೆ 3,000 ಕೇಳ್ತಾನೆ. ಅವ್ನ್ ರಾಗಿ ಒಂದ್ ಮೂಟೆ ಎಲ್ಲಿ ಬೆಳೆಯಕ್ಕಾಯ್ತದೆ?
ನೀವು ತಿಳ್ಕೋಬೇಕು.
ನೀವು ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದೀರಾ, ರೈತರಿಗೆ ಏನಾದ್ರೂ ಮಾಹಿತಿ ಕೊಡ್ತೀರಾ? ಏನಕ್ಕೆ ಮಾಡ್ತಾ ಇದೀವಿ, ಏನು ಮಾಡ್ತಾ ಇದೀವಿ? ಸರ್ಕಾರ ಹೇಳ್ತದೆ ಮಾಡ್ತೀರಾ ನೀವು. ರೈತರಿಗೆ ಮಾಹಿತಿ ಬೇಕಲ್ವಾ? ಹಿಂದೆ ಕಟ್ಟಿರೋಂಥ ಟಿಸಿಗಳು ಎಷ್ಟೋಗೆ ಬರೀ ಸ್ಟ್ಯಾಂಡ್ ಹಾಕವ್ರೆ, ಇನ್ನ ಟಿಸಿ ಇಕ್ಕಿಲ್ಲ 2 ಇಯರ್ಸ್. ಅಧಿಕಾರಿಗಳೇ ಬರೀ ಸ್ಟ್ಯಾಂಡ್ ಹಾಕ್ಬಿಟ್ಟಿದ್ದಾರೆ. ಗಮನ ತಾಳಿ, ನಿಮ್ಮ ಇಲಾಖೆಯವ್ರನ್ನ ಕರೆಸ್ಬಿಟ್ಟು ಮಾಹಿತಿ ತಾಳಿ, ಎಷ್ಟೆಷ್ಟು ಟಿಸಿ ಇಕ್ಕಿದಿರಪ್ಪ ಅಂತ. ಯಾವುದೇ ಒಂದು ಜಂಗಲ್ ಹೋಗಿಲ್ಲ, ರಾತ್ರಿ ರಾತ್ರಿ ಕರೆಂಟ್ ಇರಲ್ಲ, ಮಕ್ಳಿಗೆ ಓದಕ್ ಕರೆಂಟ್ ಇರಲ್ಲ. ಹಳ್ಳಿಗಳ ಕಡೆ ಸಿಟಿಲಿ ಕರೆಂಟ್ ಇರ್ತದೆ, ಹಳ್ಳಿ ಕರೆಂಟ್ ಇರಲ್ಲ. ಯಾಕೆ? ರೈತರು ಅನ್ನ ಹಾಕ ರೈತರು ಕರೆಂಟ್ ಅಲ್ವಾ? ರೈತರ ಮಕ್ಳು ಓದ್ಬಾರ್ದ, ವಿದ್ಯಾವಂತರ ಆಗ್ಬಾರ್ದ ಅವರು? ಅದನ್ನ ನೀವು ಯಾಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಿದ್ದೀರಾ ಅದನ್ನ ಹೇಳ್ಬೇಕು. ನಮ್ಮ ಶಾಸಕರು ಹೇಳ್ತಾರೆ, ನಾವು ಕರೆಂಟ್ ಉತ್ಪತ್ತಿ ಮಾಡಕ್ಕೋಸ್ಕರ. ಮೊನ್ನೆ ನಾವು ಮಾಧ್ಯಮದವ್ರು ಯಾರೋ ಕೇಳಿದ್ರು, ನಾನು ನೋಡಿದೆ. ಅವಾಗ ಹೇಳ್ತಾರೆ, ಏ ಇಲ್ಲಪ್ಪ, ಕರೆಂಟ್ ಉತ್ಪತ್ತಿ ಮಾಡಕ್ಕೋಸ್ಕರ ನಾವು ಮಾಹಿತಿ ತಗೊಳಕ್ ಆಧಾರ್ ಲಿಂಕ್ ಮಾಡ್ತೀವಿ ಅಂತಾರೆ. ಹಿಂದೆ ಇದ್ದವರೆಲ್ಲ ಕರೆಂಟ್ ಕೊಡ್ತಾ ಇರ್ಲಿಲ್ವ ನಮ್ಗೆ? ಹಿಂದೆ ಬಂದಿರೋ ಸರ್ಕಾರಗಳು ಯಾವ ಕರೆಂಟ್ ಕೊಡ್ತಾ ಇರ್ಲಿಲ್ವಾ? ಈಗ ಈ ಕಾಂಗ್ರೆಸ್ ಸರ್ಕಾರ ಮಾತ್ರ ಕೊಡ್ಬೇಕಾ? ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ ಚಡ್ಡಿ ಫ್ರೀ, ಬನೀನ್ ಫ್ರೀ ಅಂತ ಫ್ರೀ ಕೊಟ್ಬಿಟ್ಟು ರೈತರ ಮೇಲೆ ಯಾಕೆ ಬಲೆ ಹಿಡಿತೀರಾ?
ಇವತ್ತು ದೇಶ ಉದ್ಧಾರ ಆಗೋದು ಅದಾನಿ ಆಗ್ಲಿ ಅಂಬಾನಿ ಆಗ್ಲಿ ನಂಬರ್ 1 ಆದಾಗಲ್ಲ. ಇದೇ ನಮ್ಮ ರೈತರು ಯಾವತ್ತು ಬೆಂಜಲ್ಲಿ, ರೋಲ್ಸ್ ರಾಯಲ್ಲಿ, ಜಾಗ್ವಾರ್ ಕಾರಲ್ಲಿ ಯಾವತ್ತು ಕೊತ್ತಂಬರಿ ಸೊಪ್ಪನ್ನ ಟೊಮೊಟೊ ಹಣ್ಣ ಮಾರ್ಕೆಟ್ ತಗೊಂಬರ್ತಾರೋ ಅವತ್ತು ದೇಶ ಉದ್ಧಾರ ಆಗದೆ ಆರ್ಥಿಕತೆಯಲ್ಲಿ ಬಲಿಷ್ಠವಾಗಿದೆ ಅಂತ ನೀವೆಲ್ಲರೂ ಅನ್ಕೋಬೇಕು. ಇವತ್ತು ದಯಮಾಡಿ ಅಧಿಕಾರಿಗಳು ಒಂದು ಆನ್ಸರ್ ಕೊಡಬೇಕು. ಯಾವ ಉದ್ದೇಶದಿಂದ ನೀವು ಪಂಪ್ ಸೆಟ್ಗೆ ಆಧಾರ್ ಲಿಂಕ್ ಮಾಡಿಸ್ತಾ ಇದ್ದೀರಾ? ರೈತರಿಗೆ ಯಾರಿಗಾದ್ರೂ ನೀವು ಮನವರಿಕೆ ಮಾಡ್ಕೊಟ್ಟಿದ್ದೀರಾ ಸರ್? ಮನವರಿಕೆ ಮಾಡ್ಕೊಟ್ಟಿದ್ದೀರಾ ನೀವು? ಸರ್ಕಾರ ಹೇಳ್ತು ಅಂತ ಮಾಡ್ತಾ ಇದ್ದೀರಾ? ಕೋವಿಡ್ ಟೈಮಲ್ಲಿ ಆ ಗುಜರಾತ್ ಮೂಲದ ಅದಾನಿ ಏನೂ ಇರಲಿಲ್ಲ. 2024ರಲ್ಲಿ ದೇಶದ ನಂಬರ್ 1 ಶ್ರೀಮಂತ. ಏನ್ ಬೆಳೆದ ಸ್ವಾಮಿ ಅವನು? ಎಷ್ಟು ಎಕರೆ ಕೃಷಿ ಮಾಡಿದ್ದಾನೆ, ಎಷ್ಟು ಎಕರೆ ಟೊಮೊಟೊ ಬೆಳೆದಿದ್ದಾನೆ. ಅದಾನಿ ನಂಬರ್ 1 ಆಯ್ತವನೆ. ದೇಶ ಟೊಮೊಟೊನ ಚೆಲ್ಕೊಂಡು ತರಕಾರಿನ ಚೆಲ್ಕೊಂಡು ಬೀದಿಗೆ ಬಿದ್ದವನೆ. ಅಧಿಕಾರಿಗಳು ಒಂದ್ ತಿಳ್ಕೋಬೇಕು, ಇವತ್ತೇನಾದ್ರೂ ಅನ್ನ ಬೆಳೆಯೋ ರೈತ ಒಂದೇ ಒಂದು ತಿಂಗಳು ಫಸಲನ್ನ ಕೇವಲ ಅವನ ಹೆಂಡ್ರು ಮಕ್ಳಿಗೆ ಮಾತ್ರ ಬೆಳ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ನೀವೆಲ್ಲ ಅಲ್ಲೋಲ ಕಲ್ಲೋಲ ಆಗೋಗ್ತೀರಾ. ದೇಶದಲ್ಲಿ ಎಮರ್ಜೆನ್ಸಿ ಮತ್ತೆ ಬರ್ತದೆ. ರೈತ ಅವನಿಗೋಸ್ಕರ ಬೆಳ್ಕತ್ತವನ, ದೇಶಕ್ಕೋಸ್ಕರ ಅನ್ನ ಬೆಳೀತಾ ಇರೋದು. ಇವತ್ತು ಅನ್ನನ ಮಣ್ಣಿಂದ ಉತ್ಪತ್ತಿ ಮಾಡ್ಬೇಕು, ಮೆಷಿನಿಂದ ಉತ್ಪತ್ತಿ ಮಾಡಕ್ ಆಗಲ್ಲ. ತರಕಾರಿಗಳನ್ನೇನಾದ್ರೂ ಮೆಷಿನಿಂದ ಕಂಡುಹಿಡಿತಾ ಇದ್ದೀರಾ? ತರಕಾರಿ ಎಲ್ಲಿಂದ ಬರಬೇಕು? ಭೂಮಿಯಿಂದ ಬರಬೇಕು.
ಇವತ್ತು ನಾವು ಇಷ್ಟೊಂದು ಜನ ಏನಕ್ಕೆ ಬಂದಿದ್ದೀವಿ ಅಂತಂದರೆ, ನಮ್ಮ KEB current TC ಅಳವಡಿಸ್ತೀವಿ, ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀವಿ ಅಂತೇಳಿ ಈ ಪ್ರತಿಭಟನೆಗೆ ಇಷ್ಟೊಂದು ರೈತರುಗಳು ಎಲ್ಲ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ನಾವು ನಮ್ಮ ಮನೇಲಿ ಹೇಳಿ ಬಂದಿದ್ದೀವಿ. ಇವತ್ತೆಲ್ಲ ನಾವು ಜೈಲಿಗೆ ಹೋಗ್ತೀವಿ, ರಾಮನಗರ ಜೈಲ್ ಫಿಕ್ಸು. ನಮ್ಮ ಪ್ರತಿಭಟನೆ ಮುಂದೆ ಸರ್. ಯಾಕೆ ಅಂತಂದರೆ ಇಷ್ಟೊಂದು ರೈತರುಗಳೆಲ್ಲ ಕೆಲಸ ಬಿಟ್ಟು ಬಂದಿದ್ದೀವಿ ಅಂತಂದರೆ ಇವತ್ತು ಅವ್ರ ನೋವು ಏನು, ನಾನು ನಿಮ್ಮಲ್ಲಿ ಕೆಲವು ಸತಿ ಫೋನಲ್ಲಿ ಮಾತಾಡಿದ್ದೀನಿ. ನೀವು ಕೆಲವು ವಿಚಾರ ಆಗುವಂಥವು ಮಾಡಿದ್ರೆ ಇಲ್ಲ ಅಂತಲ್ಲ. ಇವತ್ತು ರೈತರುಗಳು ನಮ್ಮ ತಾಲೂಕಲ್ಲಿ ಎಷ್ಟು ಜನ ಇವತ್ತು TC ದುಡ್ಡು ಕಟ್ಟಿದ್ದಾರೆ, 32,000 35,000 ರೂಪಾಯಿ ಕಟ್ಟಿದ್ದಾರೆ. ಇವತ್ತು ಅದು ನಮ್ಗಿಲ್ಲ. ಸಿದ್ದರಾಮಯ್ಯ ಏನಂತ ಹೇಳಿದ್ರು, ಶೋಭಕ್ಕಂಗೂ ಫ್ರೀ, ಸಿದ್ದರಾಮಯ್ಯಂಗೂ ಫ್ರೀ, ಗೋವಿಂದರಾಜು ಫ್ರೀ ಕರೆಂಟು ಅಂದ್ರು ಹೇಳಿದ್ರು ಸರ್. ಇವತ್ತೆಲ್ಲ ಮೀಟ್ರು ಮನೆಗಳಿಗೆ ಬಿಲ್ ಬರ್ತಾವೆ ಕೆಲವು. ಅದೇನು ಸರ್ ವಿಚಾರ ಹೇಳ್ಬೇಕು ನೀವು. ಯಾಕೆ ಅಂತಂದ್ರೆ ಸರ್ಕಾರದಲ್ಲಿ ಇವತ್ತು ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಏನಂತ, BJP ಅವ್ರಿಗೂ ಫ್ರೀ, JDS ಅವ್ರಿಗೂ ಫ್ರೀ, ಸಿದ್ದರಾಮಯ್ಯಗೂ ಫ್ರೀ ಅಂತ ಹೇಳೋರು.
ನೋಡಪ್ಪ, ನಿಮ್ ಲೀಡರ್ ತಾನೆ, ಅವ್ರು ಮಾತಾಡುವಾಗ ಬಹಳ ಶಿಸ್ತಿಂದ ಕೇಳ್ಕೋಬೇಕು.
ಈಗ ಏನು ಅಂತಂದ್ರೆ, ಈಗ ನೀವು ತಾಲೂಕಿಗೆ ಬೆಸ್ಕಾಂ ಅಧಿಕಾರಿ, ಈಗ ನಿಮ್ದೇ ದೊಡ್ಡ ಅಧಿಕಾರಿಗಳು ನೀವೀಗ. ಈಗ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಒಂದು ವಾರದ ಮುಂಚೆನೆ ನಾವು ನಿಮ್ಗೆ ಗಮನಕ್ಕೆ ತಂದಿದ್ದು. ಸಂಬಂಧಪಟ್ಟ JE AW ಅವರು ಇವೆಲ್ಲ ನೀವು ಕರ್ಸ್ಬೇಕಾಯ್ತು. ಯಾಕೆ ಅಂದ್ರೆ ಸರ್, ಆ ಸ್ಥಳೀಯದಲ್ಲಿ ಸಮಸ್ಯೆಗಳು ಬೇಜಾರಿದ್ದಾವೆ. ಯಾಕೆಂದ್ರೆ ಎಲ್ಲ ನಿಮ್ಗೆ ವಿಚಾರ ಗೊತ್ತಿರಲ್ಲ, ಇಡೀ ತಾಲೂಕು ವಿಚಾರ ನಿಮ್ಗೆ ಗೊತ್ತಿರಲ್ಲ. ಆ ನಾರಾಯಣಪುರದಲ್ಲಿ ಟಿ ಸುಟ್ಟೋಗಿ ಒಂದು ವಾರ ಆಯ್ತು. ವಿಚಾರ ಹೇಳ್ತೀನಿ ಕೇಳಿ, ಮನೆ ದಿವಸ ಲಗ್ನಾಪುರದಲ್ಲಿ ಟಿ ಸುಟ್ಟೋಗಿದೆ, ಗಣೇಶನಪುರ ಕರೆಂಟ್ ಇಲ್ಲ. ವಿಚಾರ ಹೇಳ್ತಾ ಅದು ಸ್ಪಂದಿಸ್ತಾ ಇಲ್ಲ. ಅದು ಮೇಡಮ್ ಅವ್ರ ಪಾಪ ಹಳ್ಳಿಗೆ ಹೋಗಿ ಅವ್ರು ಕೆಲಸ ಮಾಡಕ್ ಆಯ್ತಲ್ಲ. ಯಾಕೆ ಅಂತಂದ್ರೆ ಅವ್ರು ಜಾಸ್ತಿ ಒತ್ತಡ ಜಾಸ್ತಿ ಇರ್ತದೆ. ಯಾಕೆ ಅಂತ ಹೇಳ್ತೀನಿ, ಯಾವಾಗ ಹೇಳ್ತೀವಿ ಸರ್, ಅವ್ರನ್ನೆಲ್ಲ ಬೇರೆ ಕಡೆ ಆಫೀಸಲ್ಲಿ ಕೆಲಸ ಮಾಡಕ್ ಮಡಿಕೊಳ್ಳಿ. ಏಕೆ ಅಂತಂದ್ರೆ ಇವತ್ತು ಅವ್ರೇನೋ ಆಫೀಸ್ ವರ್ಕ್ ಮಾಡ್ಕೊಂಡಿರ್ಲಿ. ಯಾಕೆಂದ್ರೆ ಹಳ್ಳಿಲಿ ಒಂದು ತೋಟ ಬುಟ್ಟಿ ಅಲ್ಲೆಲ್ಲ ಕಾಂಗ್ರೆಸ್ ಗಿಡ, ಮುಳ್ಳು ಗಿಡ ಎಲ್ಲ ಒಪ್ಕೊಂಡ್ಬಿಟ್ಟವೆ, ಹೋಗಕ್ಕೆ ವರ್ಕ್ ಮಾಡೋಕ್ಕಲ್ಲ ಅವ್ರ ಕೈಲಿ. ಏನೋ ಆಫೀಸಲ್ಲಿ ವರ್ಕ್ ಮಾಡಿಸಿ ಬೇರೆಯವರೆಲ್ಲ ನಮ್ಮ ಅರ್ಥ ಮಾಡಿಸ್ಬೇಕು. AW ಸಾಹೇಬ್ರು ಅವ್ರನ್ನ ಇಲ್ಲಿ ಕರ್ಸಿ. ಯಾಕೆಂದ್ರೆ ಕೆಲವು ಭಾರಿ ವಿಚಾರ ಇದಾವೆ. ಏನು ಅಂತಂದ್ರೆ ಅದು ಇವತ್ತು ನಿರ್ಧಾರದ ಪದೇ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಇದೇ ಒಂದು ಉದ್ದೇಶಕ್ಕೋಸ್ಕರ ನಾವು ಇವ್ ನಾಲ್ಕೈದು ಜನ ಬಂದು ದಿವಸ ಮಾಡೋಕ್ಕಾಗಲ್ಲ ಸರ್. ಯಾಕಂದ್ರೆ ರೈತರುಗಳು ಕರ್ಸ್ಕೊಂಡಿದ್ದೇವೆ. ಯಾವುದೋ ಒಂದು ಟೈಮ್ ಬಿಡು ಮಾಡ್ಕೊಂಡು ಇವತ್ತು ನಮ್ಮ ರೈತರುಗಳು ಸಮಸ್ಯೆ ಬಗೆಹರಿಸ್ಬೇಕು ಇಲ್ಲಿ, ಅದಕ್ಕೋಸ್ಕರನೇ ಬಂದಿರೋದು. ಇವತ್ತು ನಮ್ದೇನು ಅಂತಂದ್ರೆ ಆದಾರ್ ಲಿಂಕ್ ಏನಕ್ಕೆ ಲಿಂಕ್ ಮಾಡ್ತೀರಾ? ಇವತ್ತು ಎಲ್ಲ ರೈತರುಗಳಿಗೂ ಆದಾರ್ ಲಿಂಕ್ ಇಂದ ಅವಶ್ಯಕತೆ ಏನಿದೆ? ಈಗ ನಾವು ಫಸ್ಟ್ ನಾವು ಹಕ್ಕುಪತ್ರ, ನೀರಿನ ಹಕ್ಕುಪತ್ರ ಎಲ್ಲ ಕೊಟ್ಟು ನಾವು TC ಅಳವಡಿಸ್ಕೊಂಡ್ ಮಾಡ್ಕೊಂಡಿದ್ದೀವಿ. ನಿಮ್ಗೆ ದಾಖಲೆ ಇಲ್ದೇ ನೀವು TC ಹಾಕಿದ್ದೀರಾ ಸರ್? ಎಲ್ಲ ದಾಖಲೆ ಕೊಟ್ಟಿದ್ದೆ TC ಹಾಕಿರೋದು. ಇವತ್ತು ಏನಿದೆ ಆಧಾರ್ ಕಾರ್ಡು? ಈಗ ಸಿದ್ದರಾಮಯ್ಯ ಹೇಳೋನ, ಇಲ್ಲ ಅಂದ್ರೆ ಜಾರ್ಜ್ ಹೇಳೋರ, ಇಲ್ಲ ಅಂದ್ರೆ ನಿಮ್ಗೆ ಯಾರು ಅಧಿಕಾರಿಗಳು ಇರೋಲ್ಲ, ಅದು ಸ್ಪಷ್ಟೀಕರವಾಗಿ ನೀವು ರೈತರ ಮುಂದೆ ಹೇಳ್ಬೇಕು.
ಏನು ಇವತ್ತಿನ ದಿನ ತಾವು ಈ ಆಧಾರ್ ಲಿಂಕ್ ಬಗ್ಗೆ, ಲಿಂಕ್ ಮಾಡದೇ ಇರೋದ್ರ ಬಗ್ಗೆ ಒಂದು ಮೆಮೊರಂಡಮ್ ಕೊಡೋಕ್ಕೆ ಸ್ಟ್ರೈಕ್ ಇಲ್ಲಿ ವಿರೋಧಿಸೋದು ಇಲ್ಲಿ ಬಂದಿದ್ದೀರಾ. ಈ ವಿಚಾರವಾಗಿ ಕೆಲವನ್ನ ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಆಧಾರ್ ಲಿಂಕಿಂಗ್ ಇದು KE Karnataka regulation commission ತಮಗೆ ತಿಳಿದಿದೆ, ಆಧಾರ್ ಲಿಂಕಿಂಗ್ IP ಸೆಟ್ಗೆ ಲಿಂಕ್ ಮಾಡಬೇಕು. ಯಾಕೆಂದ್ರೆ ಅದರಿಂದ ನಿಮಗೆ ಸಬ್ಸಿಡಿ ಗೌರ್ಮೆಂಟ್ ನಮ್ಮ ಇಲಾಖೆಗೆ ಬರ್ತಾ ಇದೆ, ಅದು ಕ್ಲಾರಿಟಿ ಬರ್ತಾ ಇಲ್ಲ. ಅದನ್ನ ಲಿಂಕ್ ಮಾಡಿ ಅನ್ನೋ ಉದ್ದೇಶದಿಂದ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಗೌರ್ಮೆಂಟ್ ಇಂದ. ವಿನಃ ನಿಮ್ಗಳಿಗೆ ಮೀಟರ್ ಹಾಕ್ತೀವಿ ಅಥವಾ ನಿಮಗೆ ಬಿಲ್ ಕಟ್ಟಿಸ್ಬೇಕಂತ ಎಲ್ಲೂ ನಾವು ಹೇಳಿಲ್ಲ ಸರ್. ಇದು ಗೌರ್ಮೆಂಟ್ ಹೇಳಿಲ್ಲ, ನಾವು ಹೇಳಿಲ್ಲ. ನಾವು ಇದು ಸಬ್ಸಿಡಿ ಎಷ್ಟು ಬರ್ತಾ ಇದೆ ಅನ್ನೋದು ಕ್ಲಾರಿಟಿ ಇರಲಿ ಅನ್ನೋದಕ್ಕೋಸ್ಕರ ಲಿಂಕ್ ಮಾಡಿಸ್ತಾ ಇದ್ದಾರೆ ಸರ್. ಆಯ್ತಾ? ಒಂದು ಎರಡನೇದು ಸರ್, ತಾವೀಗ ಹೇಳಿದ್ರ ಅದ್ರ ಬಗ್ಗೆ ಗಮನ ಮೇಲ್ಗಡೆ ಖಂಡಿತ ಗಮನಕ್ಕೆ ತರ್ತೀವಿ, ಖಂಡಿತ ಗಮನಕ್ಕೆ ತರ್ತೀವಿ, ಖಂಡಿತ ಖಂಡಿತ ಸರ್.
ತಾವು ದಯಮಾಡಿ ತೀವ್ರವಾದಂತ ವಿರೋಧ ಇದು. ಕೋಳಿನ ನಾನು ಅದಕ್ಕೆ ಹೇಳ್ಬಿಡ್ತೀನಿ, ಕೋಳಿನ ಹೇಳ್ಬಿಟ್ಟು ಕುಯ್ಯಲ್ಲ, ಅವ್ರ ಆಧಾರ್ ಲಿಂಕ್ ಮಾಡ್ಕೊಂಡು ಆಮೇಲೆ ಪ್ರೀಪೇಡ್ ಮಾಡ್ತಾರೆ.
ಆಮೇಲೆ ಎರಡನೇ ಹಾ ಸರ್,
ಸೊ ಇವ್ರ ಕೈಲಿ ಇಲ್ಲ, ಅದು ಅಧಿಕಾರಿ ಕೈಲಿ.
ಇಲ್ಲ ಸರ್, ತಮ್ಮ ಗಮನಕ್ಕೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀವಿ ಸರ್.
ಸರ್ಕಾರಕ್ಕೆ ನಮ್ಮ ವಿರೋಧನ ದಯಮಾಡಿ ತಿಳಿಸಿ.
ಅವಾಗ ತಿಳಿಸ್ತೀವಿ. ಈ ಪ್ರೀಪೇಡ್ ವಿಚಾರ ಹೇಳ್ಬಿಡ್ತೀವಿ ಸರ್. ಮೊದಲು ಬರೋದು ಫಸ್ಟ್ ಪ್ರೀಪೇಡ್ ಏನಾದ್ರು ಮೀಟರ್ ಬಂದ್ರೆ ಮನೆ ಬಳಕೆಗೆ ಟೆಂಪ್ರವರಿಗೆ ಇನ್ಸ್ಟಾಲೇಷನ್ ಕೊಡ್ತೀವಿ. ಮನೆ ಬಳಕೆಗಳು ಪಂಪ್ಸೆಟ್ಗೆ ಆ ಥರದ್ದು ಯಾವುದು ಪ್ರಸ್ತಾವನೆ ಇಲ್ಲ ಸರ್, ಅದೊಂದು ಗಮನಕ್ಕೆ ಇರಲಿ. ಎರಡನೇದು ಸರ್, ತಾವು ಹೇಳಿದ್ರಿ ಪಂಪ್ ಸೆಟ್ಗಳಿಗೆ ದುಡ್ಡು ಕಟ್ಟಿಸ್ಕೊಂಡಿದ್ದೀರಾ, ನೀವು ಯಾರು TCಗಳು ಹಾಕೊಡ್ತಿಲ್ಲ ಅಂತ. ದುಡ್ಡು ಕಟ್ಟಿರೋದು ನಿಜ. ನಾವು 22/9/2023ರವರೆಗೂ ದುಡ್ಡು ಕಟ್ಟಿಸ್ಕೊಂಡಿದೀವಿ. ಅಲ್ಲಿವರೆಗೂ ಯಾರ್ಯಾರು ದುಡ್ಡು ಕಟ್ಟಿದ್ರು ಅದನ್ನ ಸೀನಿಯಾರಿಟಿ ವೈಟು ಇಲ್ಲಿ ಮಾಗಡಿನಲ್ಲಿ ಮಾಗಡಿ ಸಬ್ ಡಿವಿಷನ್ ವ್ಯಾಪ್ತಿಗೆ ಬರೋದನ್ನ ಮಾಗಡಿನಲ್ಲಿ, ಕುದೂರು ಸಬ್ ಡಿವಿಷನ್ ವ್ಯಾಪ್ತಿಗೆ ಬರೋ Kudur sub division seniority wise announce ಮಾಡಿದೀವಿ. ಅಕ್ರಮ ಸಕ್ರಮ ವಿಚಾರದಲ್ಲಿ ನಮ್ಮ ಡಿವಿಷನ್ಗೆ ಅಂದ್ರೆ ಈ ಕುದೂರು ಮಾಗಡಿ ಎರಡು ಸೇರಿ ಒಟ್ಟು 1715 ಅಕ್ರಮ ಸಕ್ರಮದಲ್ಲಿ ದುಡ್ಡು ಕಟ್ಟಿದ್ದಾರೆ ನಮ್ಮ ರೈತರು. ಅದರಲ್ಲಿ ಇಲ್ಲಿವರೆಗೂ 750ಕ್ಕೆ ಸ್ಯಾಂಕ್ಷನ್ ಮಾಡಿದೀವಿ. ಈಗ 621 ಟ್ರಾನ್ಸ್ಫಾರ್ಮರ್ಗಳನ್ನ ಅಳವಡಿಸಿದೀವಿ ಸರ್. ಈ ಸೀನಿಯಾರಿಟಿ ಲಿಸ್ಟ್ ವೈಸೇ ಮಾಡ್ತಾ ಇದೀವಿ. ಇದರಲ್ಲಿ ಇನ್ನು ಉಳಿದಿದ್ದು ಮಾಗಡಿ ವ್ಯಾಪ್ತಿನಲ್ಲಿ ಇನ್ನ 2 ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಕುದೂರು ವ್ಯಾಪ್ತಿನಲ್ಲಿ ಡಿಸೆಂಬರ್ ಒಳಗಡೆ ಕಂಪ್ಲೀಟ್ ಆಗುತ್ತೆ ಸರ್ ಎಲ್ಲ.
ಇದು ಈ ರೊಕ್ಕ ತಗೊಂಡಿದ್ದು ಯಾವತ್ತು ಹೇಳಿ ಹಂಗೆ.
ಅಲ್ಲ, ಇದು 2019, 20, 21, 22, 23ರವರೆಗೂ ಸೆಪ್ಟೆಂಬರ್ ತಗೊಂಡಿದ್ದೀವಿ ಸರ್.
ಹಲೋ ಹಲೋ,
ಹೌದೌದು, ಅದು ಟೆಂಡರ್ ಕರೆದು ಸೀನಿಯಾರಿಟಿ ವೈಸ್ ಮಾಡ್ತಾ ಇದೀವಿ ಸರ್. ಈಗ ಆಲ್ಮೋಸ್ಟ್ ನಾವು 621 ಕೆಲಸ ಮಾಡಿದೀವಿ. ನಿಮ್ಮ ಹತ್ತಿರನೇ ಕೆಲಸಗಳು ಮಾಡಿದೀವಿ. ನಾವೇ ಬೇರೆ ಇದೇ ತಾಲೂಕಿನಲ್ಲಿ TCಗಳು ಹಾಕಿದೀವಿ ಸರ್. ಸೊ ಇನ್ನೂ ಹಾಕ್ಬೇಕು, ನಾವು ಹಾಕಿಲ್ಲ, ಹಾಕಿ ಎಲ್ಲ ಮುಗಿದಿದೆ ಅಂತ ಹೇಳ್ತಿಲ್ಲ. ಮಾಗಡಿ ತಾಲೂಕಿನ 2 ತಿಂಗಳಲ್ಲಿ ಮುಗಿಯುತ್ತೆ, 2 ತಿಂಗಳು ಒಂದು 15 ದಿನ ಹೆಚ್ಚು ಕಮ್ಮಿ ಮುಗಿಯುತ್ತೆ. ಕುದೂರಿನಲ್ಲಿ ಡಿಸೆಂಬರ್ ಒಳಗೆ ಮುಗಿಯುತ್ತೆ, ಜಾಸ್ತಿ ಇರೋದ್ರಿಂದ ಇನ್ನು ಡಿಸೆಂಬರ್ ಒಳಗೆ ಮುಗಿಸ್ತೀವಿ. ಈ 22/9/2023ರವರೆಗೂ ಕಟ್ಟಿರೋದಕ್ಕೆ ಮಾತ್ರ. ಅದರಿಂದ ಈಚೆಗೆ ನಾವು ಹಣ ಪಾವತಿಸ್ಕೊಟ್ಟಿಲ್ಲ ಈ ಅಕ್ರಮ ಸಕ್ರಮಕ್ಕೆ. ಅದಕ್ಕೆ ಏನಾದ್ರು ಬಂದ್ರೆ ರಿಜಿಸ್ಟ್ರೇಷನ್ ಸ್ವಯಂ ಕಾಮಗಾರಿ ಅಂದ್ರೆ ಈಗ ಯಜಮಾನ್ ಹೇಳಿದ್ರೆ 2 ಲಕ್ಷ ರೂಪಾಯಿ ಕಟ್ಟೆ ಮಾಡ್ಕೋಬೇಕಾದ್ರೆ ಆ ರೀತಿನೇ ಮಾಡ್ಕೋಬೇಕಾದ್ರೆ ಸರ್ಕಾರದ ಆದೇಶ ಬಂದ್ರೆ ಅದರಲ್ಲಿ ಆ ನಿಯಮಾವಳಿನೇ ಮಾಡ್ತಾ ಇದೀವಿ. ಇದು ಅಕ್ರಮ ಸಕ್ರಮ ವಿಚಾರವಾಗಿ ಬಂದಿದ್ದು ಸರ್. ಮೂರನೇದು, ಈ ಟ್ರಾನ್ಸ್ಫರ್ ಫೇಲ್ಯೂರ್ ಆದಾಗ ನಮ್ಮ ದುಡ್ಡು ಕೇಳ್ತಾರೆ ಅಂತ ಒಂದು ವಿಚಾರ ತಮ್ಮ ಗಮನಕ್ಕೆ ತಂದ್ರಿ. ದಯಮಾಡಿ ಟ್ರಾನ್ಸ್ಫರ್ ಫೇಲ್ಯೂರ್ ಆದಾಗ ಯಾರು ದುಡ್ಡು ಕೇಳಿದ್ರೆ ನಮ್ಮ ಗಮನಕ್ಕೆ ತನ್ನಿ ಸರ್. ದಯಮಾಡಿ ನಾವು ನಮ್ಮ ಅಧಿಕಾರಿಗಳಿಗೆ, ಸೆಕ್ಷನ್ ಆಫೀಸರ್, ಶಾಖಾಧಿಕಾರಿಗಳಾಗಲಿ, AWಗಳಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಸರ್, ಒಂದು ನಿಮಿಷ. ಕೊಟ್ಟೋದ್ರೆ ಎಷ್ಟು ದಿನಕ್ಕೆ ಕೊಟ್ಕೊ ಇರ್ತೀರಾ ಸರ್?
ಹೇಳ್ಬಿಡ್ತೀನಿ.
ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಯಾರಿಂದ ರೈತರಿಂದ ದುಡ್ಡು ವಸೂಲಿ ಮಾಡಕೂಡದು ಈ ಪರಿವರ್ತಕಗಳ ಬದಲಾವಣೆಗೆ ಅಂತ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಆ ಥರದ್ದು ಯಾವ್ದಾದ್ರು ನಮಗೆ ಗಮನಕ್ಕೆ ಬರ್ದರೆ ನಿಮಗೆ ಇದ್ರೆ ದಯಮಾಡಿ ನಮ್ಮ ಗಮನಕ್ಕೆ ತನ್ನಿ. ಆಮೇಲೆ ಟ್ರಾನ್ಸ್ಫರ್ ವಿಫಲವಾದಾಗ ನಮ್ಮಲ್ಲಿ ಕೆಲವು ಟೈಮ್ 25 kV problem ಆದಾಗ ಒಂದ್ ಸ್ವಲ್ಪ ಲೇಟ್ ಆಗಿ ಸರ್, ಯಾಕೆ 25 kV ಈಗ ಸಫಿಷಿಯೆಂಟ್ ಇದೆ, ಎಲ್ಲ ಕಡೆನೂ ಕೊಡ್ತಾ ಇದೀವಿ ನಿಯಮಾವಳಿ ಪ್ರಕಾರ.
ವರ್ಕ್ಶಾಪ್ ಎಲ್ಲಿದೆ ಸರ್ ವರ್ಕ್ಶಾಪ್?
ಇಲ್ಲೇ ಮಾಚೋಳ್ಳಿ ತಾವರೆಕೆರೆಯಲ್ಲಿದೆ ರಿಪೇರಿ ಸೆಂಟರ್. ಈಗ ನಮಗೆ ನಮ್ಮ ತಾಲೂಕು ಒಂದು ಸಪ್ರೇಟ್ ಕೊಟ್ಟವ್ರೆ ಸರ್. ಈಗ ಒಂದು 4 ತಿಂಗಳಾಯ್ತು ನಮ್ಮ ತಾಲೂಕಿಗೆ ಸಪ್ರೇಟ್ ಕೊಟ್ಟಿದ್ದಾರೆ. ಈಗ ಪರಿವರ್ತನೆ ವಿಫಲತೆಗೆ ಆ ಥರದ್ದು ಆದ್ಯತೆ ಮೇಲೆ ಬದಲಾಯಿಸ್ತಾ ಇದೀವಿ. ಅದನ್ನ ಕೂಡಲೇ ಬದಲಾಯಿಸಿ ಯಾವ್ದಾದ್ರು ಗಮನಕ್ಕೆ ಬಂದ್ರೆ ಖಂಡಿತ ಏನಾದ್ರು ರಿಪ್ಲೇಸ್ ಮಾಡ್ತಿಲ್ಲ ಅಂತ ಡಿಮ್ಯಾಂಡ್ ಮಾಡ್ತಾರ ನಮ್ಮ ಗಮನಕ್ಕೆ ತನ್ನಿ ಸರ್. ನಮ್ಮ ಗಮನಕ್ಕೆ ಬರುತ್ತೆ.
TC ಕನೆಕ್ಷನ್ಗೆ 2 ತಿಂಗಳು ಟೈಮ್ ಗಡುವು ನಿಮಗೆ ಎಲ್ಲ ಕಂಪ್ಲೀಟ್
ಎಲ್ಲ ಆಗಲ್ಲ ಸರ್, ಮಾಗಡಿ ಮುಗಿಸ್ತೀವಿ ಸರ್. ಯಾಕಂದ್ರೆ ಮಾಗಡಿ ಕಮ್ಮಿ ಇದೆ, ಇರೋದೇ 250 ಇದೆ, ಕುದುರು ಜಾಸ್ತಿ ಇದೆ, 680 ಇದೆ ಸರ್. ಏಕೆ ಏಕೆ ಎಲ್ಲರೂ ಮಾಡೋಕ್ಕಾಗಲ್ಲ ಕೆಲಸಗಳು. ಡಿಸೆಂಬರ್ ಒಳಗೆ ಮುಗಿಸ್ಕೊಡ್ತೀವಿ.
ಆಯ್ತು. ರೈತರ ಜೊತೆ ಡಿಸ್ಕಸ್ ಮಾಡಿ.
ಅದು ಪ್ರಿಯಾರಿಟಿ ವೈಸ್ ಮಾಡ್ತಾ ಇದೀವಿ, ಖಂಡಿತ ಮುಗಿಸ್ತಾ. ಅಲ್ಲ, ಇಕ್ಕೆ ನೀವುಗಳೇ ಎಲ್ಲಿದ್ದೀರಾ? TCಗಳು ಹಾಕಿದೀವಿ ನಾವು, ಹಾಕಿಲ್ಲ ಅಂತ ಯಾರು ಸೀನಿಯಾರಿಟಿ ಮಾಡಿದೀವಿ.
ಕುದೂರು ಡಿಸೆಂಬರು, ಮಾಗಡಿನ 2 ತಿಂಗಳಲ್ಲಿ ಟೈಮ್ ತಗೊಂಡು
ಮುಗಿಸ್ತೀವಿ, ಹೆಚ್ಚು ಕಮ್ಮಿ 15 ದಿನ ಮುಗಿಸ್ತೀವಿ ಖಂಡಿತ ಸೀನಿಯಾರಿಟಿ. ಆಮೇಲೆ ಒಂದು ಮನವಿ, ನಿಮ್ಮಲ್ಲ ಈಗಲೇ ಇದ್ದೀರಾ ಎಲ್ಲರೂ ಒಂದೇ TC.
ಹೇಳಿ ಸರ್.
ನನ್ ದುಡ್ಡು ಕಟ್ಟಿದ್ರೆ ನನಗೆ ಸಪ್ರೇಟ್ TC, ನಂದೇ TC ಅನ್ಕೋಬಾರ್ದು ದಯಮಾಡಿ. ಎರಡೆರಡು IP set ಸೇರಿ ಒಂದು TC sir. ಈಗ ಸಿದ್ದಾಪುರ ಹೇಳಿದ್ರಲ್ಲ, ಇದು ಇದೇ ಇಶ್ಯೂ ಅಲ್ಲ ಇರ್ಬೋದು ಸರ್.
ಒಂದು HP ಮೇಲೆ
10 HPಗೆ ಒಂದು TC ಬೇಕಿಲ್ಲ, 20 HPಗೆ ಎರಡು TC, ಎರಡು IP set ಇರುತ್ತೆ, ಒಂದು TC ಹಾಕೊಡ್ತೀವಿ. ನಂದು ಇದು ನಾನು ಕೊಟ್ಟರು ನಾನು ಬಿಡಲ್ಲ ಅನ್ನೋದು ಅವ್ರ ಪಕ್ಕದಲ್ಲೇ ಇರುತ್ತೆ. 10 ಮೀಟರ್ 20 ಮೀಟರ್ ಟ್ಯಾಪ್ ಮಾಡಕ್ ಬಿಡಲ್ಲ. ಇದೇ ಗಲಾಟೆಗಳು. ಇದನ್ನ ತಮ್ಮ ಮನೆ ನಾವು ಒಂದು ಮನವಿ ಏನಂದ್ರೆ
ಅಕಸ್ಮಾತ್ ಎರಡು ಬೋರ್
ಖಂಡಿತ ಕೊಡಲ್ಲ, ಆ ತರ ಇದ್ರೆ ಕೊಡಲ್ಲ ಅಂತ ಹೇಳ್ತಾ ಇದೀನಿ. ಎರಡರ ಮೇಲೆ ಕೊಡಲ್ಲ, ಮೂರ್ ಇದ್ರೆ ಸಪರೇಟ್ ಮಾಡ್ತೀವಿ ಸರ್. ಮೂರ್ ಬಂತು ಅಂದ್ರೆ ಖಂಡಿತ ಸಪರೇಟ್ ಮಾಡ್ತೀವಿ. ಎರಡು IP ಬಂದಾಗ ಒಂದು ಮಾಡ್ತೀವಿ. ಸಾಕಲ್ಲ ಸರ್? 15ರಿಂದ 15 15 2 20 25ಕ್ಕೆ ಸಾಕು ಸರ್. ಇನ್ನೆಷ್ಟು ಬೇಕು ಯಜಮಾನ್ರೆ? ಕೊಡ್ತೀವಿ. ಇನ್ನೊಂದು ದುಡ್ಡು ಕಟ್ತಾ ಇರೋದು, ಅವ್ರು ದುಡ್ಡು ಕಟ್ತಿಲ್ಲ, ಅವ್ರ ಕಷ್ಟ ತಂದು ಹಾಕೋತಾವ್ರೆ ಸರ್. ನಾವ್ ಮೆಟೀರಿಯಲ್ ನಾವು ಕೊಡ್ತಿಲ್ಲ ನಮ್ಮ ಗಮನಕ್ಕೆ, ಅವರೇ ಪರ್ಚೇಸ್ ಮಾಡ್ಕೊಂಡ್ ಬಂದ್ ಹಾಕೋತಾವ್ರೆ.
ಅದಕ್ಕೆ ರೈತರಿಗೆ ಅದನ್ನ ಮಾಹಿತಿ
ಹಂಗಾಗ್ಬಿಟ್ಟು ಅದಕ್ಕೆ ಆದ್ಯತೆ ಬರಲ್ಲ. ಅವ್ರ ಖರ್ಚಿಂದ ರೈತರ ಕಷ್ಟ ಆಗ್ಬೋದು, ಆದ್ರೆ ಅದು ಅವರೇ ಪರ್ಚೇಸ್ ಮಾಡ್ಕೊಂಡ್ ಅದಕ್ಕೆ ಆದ್ಯತೆ ಅನ್ನೋದು ಬರಲ್ಲ ಸರ್.
ಅದನ್ನ ನೀವು ಅದನ್ನ ಮನವರಿಕೆ ಮಾಡ್ಕೊಟ್ಬಿಡಿ.
ಅವ್ರ
ಅದು ಇದೇ ಬಂದಿರೋ ಪ್ರಾಬ್ಲಮ್.
ಕ್ಲಿಯರ್ ಇದು ಅವ್ರು ಸೆಲ್ಫ್ ಮಾಡ್ಕೊಳ್ಳೋದ್ರಿಂದ ಅವ್ರ ಕಾಸ್ಟ್ ಸರ್, ಅದು ಅವ್ರ ಕಾಸ್ಟ್ ಮಟೀರಿಯಲ್ ಪರ್ಚೇಸ್ ಮಾಡ್ಕೊಂಡ್ ಬಂದ್ ಹಾಕ್ತಾರೆ ಹಂಗಾಗ್ಬಿಟ್ಟು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.